ನಮಸ್ತೆ ಸ್ನೇಹಿತರೆ, welcome back to Krishna Kalike channel. ನಾನಿವತ್ತು ನಮ್ಮದೇ ಡೈರಿಯ one of the product home made organic ತುಪ್ಪ, ಅಂದರೆ ಹೋಮ್ ಮೇಡ್ ಪ್ಯೂರ್ ಘೀನ ಹೇಗೆ ಮಾಡ್ತಾಯಿದ್ದೀವಿ, ಹೇಗೆ ಸೇಲ್ ಮಾಡ್ತೀವಿ ಅನ್ನೋ ಒಂದು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತಿದ್ದೀವಿ. ಆ್ಯಕ್ಚುಲಿ ನಾವು ಒಂದು ಥೀಮ್ ಇಟ್ಕೊಂಡು ಈ ತುಪ್ಪನ ಮಾಡ್ತಾಯಿದ್ದೀವಿ. ಅಂದರೆ ಹೇಗೆ ನಮ್ಮ ಪೂರ್ವಿಕರು ತಯಾರಿಸ್ತಾ ಇದ್ರು ಅದೇ ರೀತಿ ನಾವು ಮಾಡಬೇಕು, ಒಳ್ಳೆ ಪ್ರಾಡಕ್ಟ್ನ ಕೊಡಬೇಕು ಅನ್ನೋ ರೀತಿಲಿ ನಾವು ಮಾಡ್ತಾಯಿದ್ದೀವಿ. ಹಾಗಾಗಿ ನಾವು ಇದಕ್ಕೆ ಯಾವುದೇ ಮೆಷಿನರೀಸ್ ಯೂಸ್ ಮಾಡ್ತಿಲ್ಲ, ಎಲ್ಲ ಕೈಯಲ್ಲೇ. ಅಂದರೆ ನೋಡಿ, ಈಗ ಬೆಣ್ಣೆ ಕೂಡ ನಾವು ಕೈಯಲ್ಲೇ ಕಡ್ದಿದ್ದೀವಿ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಬೆಣ್ಣೆ. ಮಜ್ಜಿಗೆ ಮತ್ತು ಬೆಣ್ಣೆ ಎಷ್ಟು ಚೆನ್ನಾಗಿ ಸೆಪ್ರೇಟ್ ಆಗಿದೆ. ನೀವು ನೋಡ್ತಾ ಇರ್ಬೋದು ಬೆಣ್ಣೆ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಬಂದಿದೆ ಅಂತ. ಇದು ಕಡ್ಗೋಲಲ್ಲಿ ಕಡ್ದಿರೋದ್ರಿಂದ ಮಜ್ಜಿಗೆನೂ ನೀಟಾಗಿ ಸಪ್ರೇಟ್ ಆಗಿದೆ ಮತ್ತು ಬೆಣ್ಣೆನೂ ತುಂಬ ಗಟ್ಟಿಯಾಗಿ ಬಂದಿದೆ. ಬೆಣ್ಣೆ ಎಷ್ಟು ಚೆನ್ನಾಗಿ ಬರುತ್ತೆ, ಹಾಗೆ ತುಪ್ಪನೂ ಅಷ್ಟೇ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ನಾನು ಬೆಣ್ಣೆ ಎಲ್ಲನೂ ಒಂದು ಸಪ್ರೇಟ್ ಬೌಲಲ್ಲಿ ಹಾಕ್ಕೋತಾ ಇದ್ದೀನಿ. ಇಲ್ಲಿ ಹತ್ತತ್ರ ಒಂದು 4ರಿಂದ 5 kg ಬೆಣ್ಣೆ ಬಂದಿದೆ. ಈಗ ಎಲ್ಲ ಬೆಣ್ಣೆನೂ ನಾನು ಸಪ್ರೇಟಾಗಿ ಬೌಲಲ್ಲಿ ಎತ್ತಿಟ್ಕೊಂಡಿದ್ದೀನಿ. ನಾನು ಬೆಣ್ಣೆ ಕಾಯ್ಸೋಕ್ಕೆ ಒಂದು ದಪ್ಪ ತಳದ ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ಯಾಕಂದರೆ ಇದು 5 kg ಬೆಣ್ಣೆ ಇದೆ ಅಂದರೆ ಒಂದು 10 kg ಹಿಡಿಯುವಷ್ಟು ಪಾತ್ರೆ ತೊಗೋಬೇಕು. ಯಾಕಂದರೆ ಉಕ್ಕು ಬರುತ್ತಲ್ವ, ಸೊ ಆ ರೀಸನ್ಗೋಸ್ಕರ ದೊಡ್ಡ ಪಾತ್ರೆನ ತಗೊಳ್ಳಿ. ಈಗ ನಾನು ಬೆಣ್ಣೆನ ಎಲ್ಲ ಪಾತ್ರೆಲಿ ಹಾಕಿಟ್ಟಿದ್ದೀನಿ. ನಾವು ಒಲೆಯಲ್ಲೂ ಕೂಡ ಕಾಯಿಸ್ತಾ ಇದ್ದೀವಿ, ಬಟ್ ಇವಾಗ ಕ್ವಾಂಟಿಟಿ ಕಡಿಮೆ ಇರೋದ್ರಿಂದ ನಾನು ಗ್ಯಾಸಲ್ಲೇ ಕಾಯಿಸಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಆಲ್ರೆಡಿ ಕಾಯಕ್ಕಿಟ್ಟಿದ್ದೀನಿ. ಬೆಣ್ಣೆ ಎಷ್ಟು ಚೆನ್ನಾಗಿ ಕರಗ್ತಾ ಇದೆ ನೋಡಿ, ಸುತ್ತ ಕರಗ್ತಾ ಇದೆ ಬೆಣ್ಣೆ. ಇವಾಗ ಬೆಣ್ಣೆ ಕರಗುವಾಗ ಸೌಟಾಗಲಿ ಅಥವಾ ಏನೇ ಅದನ್ನು ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು. ಅದನ್ನು ಚೆನ್ನಾಗಿ ಕರಗಿ ಕುದಿಯೋಕ್ಕೆ ಬಿಡಬೇಕು. ನೋಡಿ, ಈ ಥರ ಚೆನ್ನಾಗಿ ಕುದಿ ಬರುವಾಗ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ನಾವು ಆ್ಯಡ್ ಮಾಡ್ತೀವಿ. ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಬೆಣ್ಣೆ ಜೊತೆ ಚೆನ್ನಾಗಿ ಕುದಿಯೋದ್ರಿಂದ ನಮಗೆ ತುಪ್ಪ ಒಳ್ಳೆ ಟೇಸ್ಟ್ ಬರುತ್ತೆ ಮತ್ತು ಒಳ್ಳೆ ಘಮನೂ ಇರುತ್ತೆ. ನೋಡಿ, ಇವಾಗ ಆಲ್ರೆಡಿ ತುಪ್ಪ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ನೀವು ನೋಡ್ತಾ ಇರ್ಬೋದು. ನೋಡಿ, ಮೇಲೆ ತುಪ್ಪ ಬಂದಿದೆ, ಕೆಳಗಡೆ ಮಜ್ಜಿಗೆ ಕೆಳಗಡೆ ಹೋಗಿ ಕುತ್ಕೊಳ್ಳುತ್ತೆ ಗಟ್ಟಿಯಾಗಿ. ಇವಾಗ ಇದು ಪರ್ಫೆಕ್ಟ್ ಟೈಮ್. ಇವಾಗ ಆಲ್ರೆಡಿ ತುಪ್ಪ ಆಗಿದೆ ನೋಡಿ, ನೊರೆ ಬರ್ತಾ ಇದೆ ಅಲ್ವಾ. ಸೊ ಈ ಟೈಮಲ್ಲಿ ನೀವು ಸ್ಟವ್ನ ಆಫ್ ಮಾಡಬೇಕು. ಈ ಥರ ಯಾವಾಗ ನೊರೆ ಉಕ್ಕಿ ಮೇಲೆ ಬರುತ್ತಲ್ವ, ಸೊ ಈ ಟೈಮಲ್ಲಿ ತುಪ್ಪ ರೆಡಿ ಇದೆ ಅಂತ ಅದನ್ನು ನೀವು ಸ್ಟವ್ ಆಫ್ ಮಾಡಿ ಕಂಪ್ಲೀಟಾಗಿ ಕೂಲ್ ಆಗಕ್ಕೆ ಬಿಡಬೇಕು. ಇವಾಗ ಸದ್ಯಕ್ಕೆ ನಾವು ಹಾಫ್ ಲೀಟರ್ ಮತ್ತು ಕಾಲು ಲೀಟರ್ ಬಾಟಲ್ನ ಸೇಲ್ ಮಾಡ್ತಾ ಇದ್ದೀವಿ. ನೋಡಿ, ಇದು ಹಾಫ್ ಲೀಟರ್ ಬಾಟಲು ಮತ್ತು ಇದಕ್ಕಿಂತ ಚಿಕ್ಕದು ಕಾಲು ಲೀಟರ್ ಬಾಟಲು. ಇದಕ್ಕೆ ನಾವು ಯೆಲ್ಲೋ ಕ್ಯಾಪು ಮತ್ತು ಒಂದು ಸೀಲರ್ನ ಯೂಸ್ ಮಾಡ್ತಾ ಇದ್ದೀವಿ. ತುಪ್ಪ ಕಂಪ್ಲೀಟಾಗಿ ಕೂಲ್ ಆದಮೇಲೆ ಅದನ್ನು ನೀವು ಸೋಸ್ಕೊಬೇಕು. ಯಾಕಂದರೆ ನೀವು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಇರುತ್ತೆ ಮತ್ತು ಮಜ್ಜಿಗೆ ಕೂಡ ಕೆಳಗಡೆ ಗಟ್ಟಿಯಾಗಿ ಕುತ್ಕೊಂಡಿರತ್ತಲ್ವ, ಸೊ ಆ ರೀಸನ್ಗೋಸ್ಕರ ಸೋಸ್ಕೊಬೇಕು. ನೋಡಿ, ಆಲ್ರೆಡಿ ನಾನು ಬಾಟಲಲ್ಲಿ ಹಾಕಿದ್ದೀನಿ. ತುಂಬ ಚೆನ್ನಾಗಿ ರಿವ್ಯೂಸ್ ಬರ್ತಾಯಿದೆ. ತುಪ್ಪನೂ ಅಷ್ಟೇ ತುಂಬ ಟೇಸ್ಟಿಯಾಗಿದೆ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ವಾ, ತುಂಬ ಸ್ಮೆಲ್ ಇದೆ ಮತ್ತು ಒಂಥರ ಮರಳು ಮರಳು ಅಂತಾರಲ್ಲ, ಆ ರೀತಿ ಬಂದಿದೆ ತುಪ್ಪ. ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ವಾಟ್ಸಪ್ ನಂಬರ್ನ ಮೆನ್ಷನ್ ಮಾಡಿದ್ದೀನಿ. ದಯವಿಟ್ಟು ಬೇಕಾಗಿರೋರು ಆ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ರೀಚ್ ಮಾಡಿಸ್ತೀವಿ. ತುಪ್ಪ ಬಾಟಲಲ್ಲಿ ಫಿಲ್ ಆದಮೇಲೆ ನಾವು ಈ ಥರ ಒಂದು ಸೀಲರ್ ಹಾಕಿ ಅದನ್ನು ಕ್ಲೋಸ್ ಮಾಡಿ ಸೇಲ್ ಮಾಡ್ತೀವಿ. ನಾವು ಹತ್ತತ್ರ 6 ಮಂತಿಂದ ಸೇಲ್ ಮಾಡ್ತಾಯಿದ್ದೀವಿ. ಯಾವುದೇ ಕಂಪ್ಲೇಂಟ್ಸ್ ಕೂಡ ಬಂದಿಲ್ಲ. ಎಲ್ಲ ರಿವ್ಯೂಸು ತುಂಬ ಚೆನ್ನಾಗಿದೆ. ನೋಡಿ, ಈ ಥರ ನಾನು ಬಾಟಲ್ಸಲ್ಲಿ ಫಿಲ್ ಮಾಡಿ ಸೇಲ್ ಮಾಡ್ತಾಯಿದ್ದೀವಿ. ಮನೆ ಕೂಡ ನಾವು ಸೇಮ್ ಇದೇ ತುಪ್ಪನ ಯೂಸ್ ಮಾಡ್ತಾಯಿದ್ದೀವಿ. ನೋಡಿ, ನಾನು ಬಾಟ್ಲಲ್ಲಿ ತೋರಿಸ್ತಾ ಇದ್ದೀನಿ. ಹತ್ತತ್ರ 3 ತಿಂಗಳಿಂದ ನಾನು ಈ ತುಪ್ಪನ ಇಟ್ಟಿರೋದು. ಎಷ್ಟು ಚೆನ್ನಾಗಿದೆ, ಹಾಗೇ ಇದೆ. ಆ ಸ್ಮೆಲ್ಲು ಕೂಡ ಹಾಗೇ ಇದೆ, ಟೇಸ್ಟ್ ಕೂಡ ಹಾಗೇ ಇದೆ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.